Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು Masala Uppittu ಅಂದರೆ ಉಪ್ಮಾ ಅನ್ನೋದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತಿರ್ಬೋದು, ಈ ಥರ ಒಂದು ಬೇರೆ ಥರನೇ ಟೇಸ್ಟ್ ಬರುತ್ತೆ ನಿಮಗೆ. ಸೊ ಹೇಗೆ ಮಾಡಬೇಕು ಏನು ಅನ್ನೋದು ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡಿದೆ ಫುಲ್ ವೀಡಿಯೋ ವಾಚ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಶೋಭಾ ಸ್ಮಾರ್ಟ್ ವ್ಲಾಗ್ಸ್ಗೆ. ಸೊ ಸ್ಟಾರ್ಟಿಂಗ್ ಬಂದು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿದ್ದೀನಿ ಆ್ಯಸ್ ಯೂಶುವಲ್. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡ್ತೀನಿ. ಸೊ ಸ್ಟವ್ ಹಚ್ಚಿರಲಿಲ್ಲ, ಮತ್ತೆ ಹಚ್ಚಿದೆ. ಸೊ ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ಇನ್ನೂ ಏನೇನು ಹಾಕಿ ಮಾಡ್ಬೋದು ಅಂತ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಸೊ that ನೀವು ಬೇರೆಯವ್ರಿಗೆ ಕೂಡ ಯೂಸ್ಫುಲ್ ಆಗುತ್ತೆ. ಬೇರೆಯವ್ರು ಮಾಡ್ಕೊಂಡು ಮಾಡಿ ಮಾಡ್ತಾಯಿದ್ರೆ ಅದನ್ನು ನೀವು ಹೇಳೋದನ್ನು ಅಳವಡಿಕೆ ಮಾಡ್ಬೋದಲ್ವ, ಅಳವಡಿಸ್ಕೊಳ್ಬೋದು ಅಂತ ನಾನು ಕೇಳ್ತೀನಿ. ಸೊ ಇದು ಬಂದು ಈ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗಿದೆ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಸೊ ಯಾರಾದರೂ ಬ್ಯಾಚುಲರ್ಸ್ ಇದ್ದರೂ ಕೂಡ ತುಂಬ ಈಸಿಯಾಗಿ ಮಾತಾ ಮಾಡ್ಬೋದು. ಸೊ ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಥರ ಮಿಕ್ಸ್ ಮಾಡಿ ಕೂಡ ಒಂದು ಡಬ್ಬದಲ್ಲಿ ತೆಗೆದಿಟ್ಕೊಂಡ್ರು ಕೂಡ ನೀವು ಯಾವಾಗ ಬೇಕಾದರೂ ಸ್ವಲ್ಪ ನೀರು ಹಾಕಿ ಕೂಡ ಮಾಡಿ ತೆಗೆದಿಟ್ಕೊಳ್ಬೋದು. ಒಂದು ನಾಲ್ಕೈದು ಈರುಳ್ಳಿ ತೆಗೆದಿಟ್ಟು ಅಂದರೆ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಥರ ಸ್ಲೈಸ್ ಬೇಕೋ ಆ ಥರ ನೀವು ಕಟ್ ಮಾಡಿ ಇಟ್ಕೊಬೋದು. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಹಸಿಮೆಣಸಿನ್ಕಾಯಿ. ಸೊ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಬೋದು. ಸೊ ಸ್ವಲ್ಪ ನಾನು ಖಾರ ಮುಂದೆ ಇಟ್ಕೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಚಳಿಗಾಲ, ಸ್ವಲ್ಪ ಬಾಯಿಗೆ ರುಚಿ ಸಿಗಬೇಕು ಅಂತ. ಸೊ ಕೋಲ್ಡ್ ಟೈಮ್ ಅಲ್ವಾ, ಸೊ ಚಳಿಗಾಲ ಅಂತಂದ್ಬಿಟ್ಟು ಸ್ವಲ್ಪ ಮುಂದೆ ಹಾಕಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಬಾಯಿಗೆ ಅಂತ, ರುಚಿಯಾಗಿರುತ್ತೆ ಅಂತ. ಸೊ ಇದಕ್ಕಿನ್ನು ಬಟಾಣಿ ಹಾಕ್ಬೋದು, ತೊಗರಿಕಾಳು ಹಾಕ್ಬೋದು, ಅವರೆಕಾಳು ಹಾಕ್ಬೋದು. ಅಂದರೆ ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಕಾಯಿ ಕಾಳು ಕೂಡ ಹಾಕ್ಬೋದು. ಇನ್ನೂ ಏನೇನು ಹಾಕ್ಬೋದು ಅಂತ ನೀವು ನನಗೆ ತಿಳಿಸ್ಕೊಡಿ. ಬಟಾಣಿ, ಅವರೆಕಾಳು ಮತ್ತು ತೊಗರಿಕಾಳು ಇಷ್ಟು ಕೂಡ ಹಸಿದನ್ನು ಹಾಕಿ ಕೂಡ ಬಳಸಿದ್ರೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ನವಿಲು ಕೋಸು ಮತ್ತು ಕ್ಯಾರೆಟು, ಬೀನ್ಸು, ಬಟಾಣಿ ಇರಲಿಲ್ಲ. ಸೊ ನನ್ನ ಹತ್ರ ಯಾವ ತರಕಾರಿ ಅವೈಲಬಲ್ ಇತ್ತು ಅದನ್ನು ನೋಡಿಕೊಂಡೇ ನಾನು ಹಾಕಿದ್ದೀನಿ. ರುಚಿಯಾಗಿತ್ತು, ಸೂಪರಾಗಿತ್ತು ನಿಜವಾಗ್ಲೂ. ಎಲ್ಲನೂ ಖಾಲಿ ಮನೇಲಿ ಅಷ್ಟು ಚೆನ್ನಾಗಿತ್ತು. ಸೊ ಹೆವಿ ಒದ್ಗೋದು ಕೂಡ ಒದ್ಗತ್ತೆ. ಖಾಲಿ ಉಪ್ಪಿಟ್ಟೇ ಮಾಡಿದ್ರೆ ನಿಮಗೆ ಒದ್ಗಲ್ಲ. ಸೊ ಈ ಥರ ತರಕಾರಿ ಸ್ವಲ್ಪ ಹಾಕಿ ಮಾಡಿದ್ರೆ ನಿಮಗೆ ಜಾಸ್ತಿ ಹೆವಿ ಅನಿಸುತ್ತೆ. ಸೊ ನಿಮ್ಗೆ ಹೆಲ್ದಿಯಾಗೂ ಇರುತ್ತೆ. ಸೊ ಬೆಳಿಗ್ಗೆ ತಿಂದು ಎಲ್ಲ ಹೋದ್ ಹೋಗ್ಬೋದು. ಸೊ ರಾತ್ರಿ ಕಟ್ ಮಾಡಿ ಇಟ್ಕೊಂಡಿದ್ರೆ ಸಾಕು, ನಿಮಗೆ ಬೆಳಿಗ್ಗೆ ರಪ್ಪಂತ ಮಾಡ್ಬೋದು, ಬೇಗ ಆಗುತ್ತೆ. ಇನ್ನೊಂದು ಇನ್ನೊಂದು ಏನಪ್ಪ ಅಂದರೆ ರವೆ ಕೂಡ ಹುರಿದಿಟ್ಕೊಂಡಿದ್ರೆ ಇನ್ನೂ ಬೇಗ ಆಗುತ್ತೆ. ಸೊ ಪಕ್ಕದಲ್ಲಿ ಅದ್ರ ಮೆಜರ್ಮೆಂಟಿಗೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಇಟ್ಕೊಂಡಿದ್ರೆ ಪಕ್ಕದಲ್ಲಿ ಇನ್ನೂ ಬೇಗ ಆಗುತ್ತೆ. ತಟ್ಟಂತ ಒಂದು ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಅಷ್ಟು ಚೆನ್ನಾಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿದ್ದಿದ್ದಂಥ ರೆಸಿಪಿ. ಸೊ ಇವಾಗೆಲ್ಲ ಈ ತರಕಾರಿಗಳೆಲ್ಲ ಬೇಯಿಸ್ಬೇಕಲ್ಲ, ಸೊ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಜಾಸ್ತಿ ನಾನು ಕಲ್ಲುಪ್ಪು ಪ್ರಿಫರ್ ಮಾಡೋದ್ರಿಂದ ಅದಕ್ಕೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಸೊ ಸಣ್ಣುಪ್ಪು ತುಂಬಾ ಕಡಿಮೆ. ಈ ಚಿತ್ರಾನ್ನ ಅದಕ್ಕೆ ಇದಕ್ಕೆ ಹಾಕ್ಕೊತೀನಿ. ಇದೆಲ್ಲ ಸ್ವಲ್ಪ ನೀರು ಹಾಕಿ ಕುದಿಸ್ತೀವಲ್ಲ, ಸೊ that ನಾನು ಇದಾಗ್ತಾಯಿದ್ದೀನಿ. ನೆಕ್ಸ್ಟು ಟೊಮೊಟೊ ಹಾಕ್ಕೊತಾ ಇದ್ದೀನಿ.
ಸೊ ಇದು ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ, ಸ್ವಲ್ಪ ಖಾರಕ್ಕನುಗುಣವಾಗಿ. ಇದಕ್ಕೆ ಇನ್ನೊಂದೇನಪ್ಪ ಅಂದರೆ ನೀವು ವಾಂಗಿಬಾತ್ ಮಸಾಲ ಇದ್ದರೆ ವಾಂಗಿಬಾತ್ ಮಸಾಲನ್ನು ಕೂಡ ಹಾಕ್ಕೊಬೋದು, ಆಪ್ಷನಲ್ಲು ಸಾಂಬಾರು ಪುಡಿ ಕೂಡ ಹಾಕ್ಕೊಬೋದು, ಹಾಗೆಯೇ ಖಾರದ ಪುಡಿ ಕೂಡ ಹಾಕ್ಕೊಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಟೇಸ್ಟು ಫ್ಲೇವರ್ ಬೇಕು ಅಂದರೆ ಅದನ್ನು ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ನಾನು ಹೇಳಿದ ಅಂದರೆ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಮೈಗೆ ಗಂಟ್ಲಿಗೆ ಸ್ವಲ್ಪ ಇದಾಗಿರೋ ಹಿತವಾಗಿರುತ್ತೆ ಅಂತ. ಸೊ ಪಕ್ಕದಲ್ಲೇ ನಾನು ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ. ಮೂರು ಗ್ಲಾಸ್ ಹಾಕಿದ್ದೆ ನಾನು, ಅದೇ ಗ್ಲಾಸಲ್ಲಿ ಆರು ಗ್ಲಾಸು ನೀರು ಇಟ್ಕೊಂಡಿದ್ದೆ. ಸೊ ಒನ್ ಇಷ್ಟು ಟೂ ಅಂದರೆ ಸರಿ ಹೋಗುತ್ತೆ. ಸ್ವಲ್ಪ ನೀರು ಉಳಿಸ್ಕೊಂಡಿದ್ದೆ ಲಾಸ್ಟ್ಗೆ ಹಾಕೋಣ ಅಂದ್ಬಿಟ್ಟು, ರವೆ ನೋಡಿಬಿಟ್ಟು ಹಾಕೋಣ ಅಂದ್ಬಿಟ್ಟು. ಸ್ವಲ್ಪ ನನಗೆ ಉದುರುದ್ರಾಗಿದ್ದರೆ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ. ತುಂಬ ಮೆತ್ತ ಮೆತ್ತಗಿದ್ರೆ ಏನೋ ಒಂಥರ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಉದುರುದ್ರಾಗಿದ್ದರೆ ಇವಾಗೇ ಕನ್ಸಿಸ್ಟೆನ್ಸಿ ಅಂದರೆ ಉಪ್ಪು ಖಾರ ಎಲ್ಲ ಇವಾಗಲೇ ನೋಡ್ಕೊಂಬಿಟ್ರೆ ಖಾರ ಅಂತೂ ಸರಿಯಾಗೇ ಇರುತ್ತೆ. ಉಪ್ಪು ಇವಾಗಲೇ ನೋಡ್ಕೊಂಬಿಟ್ರೆ ಬೆಸ್ಟು, ಯಾಕೆಂದರೆ ಮತ್ತೆ ರವೆ ಹಾಕಿದ ಮೇಲೆ ಎಲ್ಲನೂ ತೀರ್ಸೋಕ್ಕಾಗಲ್ಲ ಅಲ್ವಾ. ಸೊ ಒಂದು ಕಡೆ ಇರುತ್ತೆ, ಒಂದು ಕಡೆ ಇರಲ್ಲ, ಯಾಕೆಂದರೆ ರವೆ ಆಗಿರೋದ್ರಿಂದ ಮಿಕ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಸ್ವಲ್ಪ ನೋಡ್ಕೊತಾ ಇದ್ದೀನಿ ರುಚಿ ಉಪ್ಪು ಸರಿ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಹಾಗೆಯೇ ಆಲ್ರೆಡಿ ಪಕ್ಕದಲ್ಲೇ ಆಲ್ರೆಡಿ ಎಲ್ಲ ಕುದಿ ಅಂದರೆ ನೀರೆಲ್ಲ ಕುದಿ ಬಂದಿತ್ತು. ಸೊ ಹಾಗಾಗಿ ಇಲ್ಲಿ ಮಸಾಲ ಸ್ವಲ್ಪ ತರಕಾರಿ ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಒಂದು ಕುದಿ ಬರಲಿ ಅಂತಂದ್ಬಿಟ್ಟು ನಾನು ಇಲ್ಲಿ ನೀರು ಕುದಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಹುರಿದಿರೋ ಅಂತಹ ಒಂದು ರವೆ ಇದೆಯಲ್ವ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ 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 ಅದು ಗಂಟಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಮಾಡ್ತಾಯಿದ್ದೀನಿ. ಸೊ ಈಸಿ ಅಂದರೆ ನಿಮಗೆ ರವೆ ಒಂದು ಬೇ ಇದು ಹುರಿದಿಟ್ಕೊಂಡ್ಬಿಟ್ಟು ತರಕಾರಿ ಒಂದು ಕಟ್ ಕಟ್ ಮಾಡಿ ಇಟ್ಕೊಂಡ್ರೆ ಹತ್ತು ಆರೇಳು ನಿಮಿಷದಲ್ಲೇ ಆಗೋಗುತ್ತೆ. ನಿಜವಾಗ್ಲೂ ಅಷ್ಟು ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಹೆಲ್ದಿ ಬ್ರೇಕ್ಫಾಸ್ಟಲ್ಲಿ ಒಂದು ಅಂತ ಹೇಳ್ಬೋದು. ನಾನು ರಾತ್ರಿ ಮಾಡಿದೆ. ಸೊ ಬೆಳಿಗ್ಗೆ ಎಲ್ಲ ನಮಗೆ ಸ್ವಲ್ಪ ಅನ್ನ ಸಾರು ಎಲ್ಲ ತಿಂದು ಬೋರಾಗ್ಬಿಟ್ಟಿತ್ತು ಅಂದ್ಬಿಟ್ಟು ರಾತ್ರಿಗೆ ಸ್ವಲ್ಪ ತರಕಾರಿನೂ ಸ್ವಲ್ಪ ತಿಂದಂಗೆ ಆಗುತ್ತೆ ಅಂದ್ಬಿಟ್ಟು. ಆ ಇನ್ನೊಂದು ಏನಪ್ಪ ಅಂದರೆ ಕಾರ್ನ್ ಕೂಡ ಆ್ಯಡ್ ಮಾಡ್ಬೋದು, ಸಕ್ಕತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಕಾರ್ನ್ ಕೂಡ ಆ್ಯಡ್ ಮಾಡ್ಬೋದು. ಸೊ ಇನ್ನೂ ಏನು ಆ್ಯಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನೀನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಸೊ ಮಸಾಲ ಸಾರಿ ಎಲ್ಲ ಕೂಡ ಆಪ್ಷನ್ ಹೇಳಿದ್ದೀನಿ ನಾನು ನಿಮಗೆ. ಸೊ ಇವಾಗ ಸ್ವಲ್ಪ ನೀರು ಕಡಿಮೆ ಆಯಿತು. ಸೊ ಪಕ್ಕದಲ್ಲಿ ಸ್ವಲ್ಪ ಮಿಕ್ಸಿ ಇಟ್ಕೊಂಡಿದ್ದೆ, ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ನಾನು ಇಲ್ಲಿ ಹಾಕ್ಕೊತೀನಿ, ನೋಡ್ತಾ ಇರ್ಬೋದು. ಸೊ ಸ್ವಲ್ಪ ಸೌಟ್ಗೆಲ್ಲ ಇಟ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನು ಕೂಡ ಸರಿ ಮಾಡಿಕೊಂಡು ಇದು ಮಾಡ್ತೀನಿ. ಸ್ವಲ್ಪ ಮುಚ್ಚಿಟ್ಬಿಟ್ರೆ ಆ ಸ್ಟೀಮಲ್ಲಿ ಸ್ವಲ್ಪ ಹಬೆ ಬಂದರೆ ಆಯಿತು. ಮಸ್ತಾಗಿತ್ತು ಮಾತ್ರ ಹೇಳ್ತೀನಿ, ನಿಜವಾಗ್ಲೂ ಸೂಪರಾಗಿತ್ತು ನೋಡಿ ಇದೆಲ್ಲ. ಸೊ ಅದು ಸೌಟ್ಗೆ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಹಾಗೇ ಅದು ಹುರಿದಿರೋದ್ರಿಂದ ಗಂಟು ಕಟ್ಟೋ ಚಾನ್ಸ್ ಇರಲ್ಲ. ಸೊ ಗಂಟು ಆಗೋದು ಆಗೋದಿಲ್ಲ. ಸೊ ನೀಟಾಗಿ ಬಿಟ್ಕೊಂಬಿಡುತ್ತೆ, ಪ್ರಾಬ್ಲಮ್ ಇಲ್ಲ. ಸೊ ಹಸಿ ರವೆ ಹಾಕಿದ್ರೆ ಮಾತ್ರ ಉಂಡುಂಡೆ ಆಗುತ್ತೆ, ಇದೇನು ಉಂಡೆ ಆಗಲ್ಲ. ಸೊ ಡೋ ವರಿ, ಯಾರೇ ಬ್ಯಾಚುಲರ್ಸು ಒನ್ ಟೈಮ್ ನಾನು ಟ್ರೈ ಮಾಡ್ತೀನಿ ಅನ್ನೋರು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ನೋಡಿ, ಬಿಸಿ ಬಿಸಿಯಾಗಿ ರುಚಿಯಾದಂತಹ ಒಂದು ಮಸಾಲ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಟೇಸ್ಟಿಯಾಗಿತ್ತು, ನಿಜವಾಗ್ಲೂ ಹೇಳ್ತೀನಿ. ಫುಲ್ ಖಾಲಿ ಆಯಿತು ನಮ್ಮ ಮನೇಲಿ. Thank you, thank you for watching. ಆದಷ್ಟು ಆದಷ್ಟು ಶೇರ್.